ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 21ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ನಾವು ಹಿಂದಿನ ಸಂಚಿಕೆಯಲ್ಲಿ ತಾಮಸ ನಿರಸನ ಸ್ಥಳದ ವಚನಗಳನ್ನ ಕುರಿತು ಅಧ್ಯಯನ ಮಾಡ್ತಾ ಇದ್ದೀವಿ. ತಾಮಸ ನಿರಸನ ಸ್ಥಳದಲ್ಲಿ ಮೂರು ವಚನಗಳನ್ನ ನಾವು ಚಿಂತನೆಯನ್ನ ಮಾಡಿದ್ದೇವೆ ಒಂದು ಹಿಂದಿನ ಸಂಚಿಕೆಯಲ್ಲಿ. ತಾಮಸ ನಿರಸನ ಸ್ಥಳ ಅಂತಂದ್ರೆ, ಮೊದಲು ತಾಮಸ ಅಂತಂದ್ರೆ ಏನು ಅಂತಂದ್ರೆ ಮನಸ್ಸಿನಲ್ಲಿ ಇರ್ತಕ್ಕಂಥ ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ, ಅಜ್ಞಾನದ ಕತ್ತಲೆ, ಆ ಕತ್ತಲೆಯಿಂದ ಹೊರಬರದ ಹೊರತು ಯಾವುದೂ ಕೂಡ ಸಾಧ್ಯ ಆಗೋದಿಲ್ಲ ಸಾಧನೆ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಲಿಂಗಧಾರಣ ಸ್ಥಳದಲ್ಲಿ ಲಿಂಗ ದೀಕ್ಷೆಯನ್ನು ಪಡೆದುಕೊಂಡಂತ ವ್ಯಕ್ತಿ, ಗುರುವಿನಿಂದ ಜ್ಞಾನವನ್ನ ಪಡೆದುಕೊಂಡಂತ ಒಬ್ಬ ಸಾಧಕ ಜೀವಿ ತನ್ನ ಒಂದು ಹಿಂದಿನ ದೀಕ್ಷಾ ಸಂಸ್ಕಾರಕ್ಕೂ ಮೊದಲು ಇದ್ದಂಥ ಅವಗುಣಗಳನ್ನ ಬಿಡದೇ ಇದ್ರೆ ಅದರಿಂದ ಮುಂದೆ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗ್ತಾ ಇಲ್ಲ, ಸಾಧನೆ ಯಾವುದೇ ರೀತಿಯಲ್ಲೂ ನಡೆಯೋದಿಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ನುಡಿಗಳು. ಹಾಗಾಗಿ ಇಂದಿನ ಒಂದು ತಾಮಸ ನಿರಸನ ಸ್ಥಳದ ವಚನಗಳನ್ನ ನೋಡೋಣ. ಇವತ್ತು 4 ವಚನಗಳನ್ನ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಮಾಡೋಣ. 92ನೇ ವಚನ. ಕುಂಬಳದ ಕಾಯಿಗೆ ಕಬ್ಬುನದ ಕಟ್ಟು ಕೊಟ್ಟಡೆ ಕೊಳೆವುದಲ್ಲದೆ ಬಲುಹಾಗಬಲ್ಲದೆ, ಅಳಿಮನದ ವಂಗೆ ದೀಕ್ಷೆಯ ಕೊಟ್ಟಡೆ ಭಕ್ತಿಯಂತಹುದು ಮುನ್ನಿನಂತೆ, ಕೂಡಲ ಸಂಗಯ್ಯ ಮನಹೀನನ ಮೀಸಲ ಕಾಯ್ದಿರಿಸಿದಂತೆ. ಅಂದ್ರೆ ಇಲ್ಲಿ ಹೇಳ್ತಾ ಇದ್ದಾರೆ, ನಮ್ಮಲ್ಲಿ ಇರ್ತಕ್ಕಂಥ ಅಜ್ಞಾನ ಯಾವ ರೀತಿ ಆಗಿರುತ್ತೆ ಅಂದ್ರೆ, ನಾವು ದೀಕ್ಷಾ ಸಂಸ್ಕಾರದ ನಂತರ ನಾವು ಹೊಸ ಜನ್ಮವನ್ನ ಪಡೆದಿರ್ತೇವೆ, ಪುನರ್ಜನ್ಮವನ್ನ, ಜ್ಞಾನಯುತವಾದಂತ ಜನ್ಮವನ್ನ ಪಡೆದಿರ್ತೇವೆ. ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಬಂದಿದ್ರೂ ಕೂಡ ನಮ್ಮ ನಡೆನುಡಿಗಳು ಇನ್ನೂ ಅಜ್ಞಾನದಲ್ಲೇ ಇದ್ರೆ ಈ ರೀತಿ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಕುಂಬಳದ ಕಾಯಿಗೆ ಕಬ್ಬುನದ ಕಟ್ಟೊಡೆ ಕೊಳೆಯುವುದಲ್ಲದೆ ಬಲುಹಾಗಬಲ್ಲದೆ. ಕುಂಬಳಕಾಯಿ ಇದೆ, ಅದು ಮೊದಲೇ ಮೆತ್ತನೆ ಒಂದು ಕಾಯಿ, ಅದು ಬೆಳಿಬೇಕಾದ್ರೆ ಅದಕ್ಕೆ ಒಂದು ಯಾವುದೋ ಒಂದು ಆಕಾರಕ್ಕೆ ಬರ್ಲಿ ಅಂತ ಒಂದು ನಮಗೆ ಬೇಕಾಗಿರ್ತಕ್ಕಂಥ ಆಕಾರ ತರ್ಲಿಕ್ಕೋಸ್ಕರ ಕಬ್ಬಿಣದ ಕಟ್ಟನ್ನ ಬಂದು ಅದನ್ನ ಕೊಟ್ರೆ ಅದೇನಾಗುತ್ತೆ, ಕೊಳೆಯುವುದಲ್ಲದೆ ಬಲುಹಾಗಬಲ್ಲದೆ, ಅದು ಕಬ್ಬಿಣ ಸೋಕ್ತಿದ್ದಂಗೆ ಅದು ಕೊಳ್ತೋಗುತ್ತೆ. ಹಾಗೆ ಅಳಿಮನದವಂಗೆ ಶಿವದೀಕ್ಷೆಯ ಕೊಟ್ಟಡೆ ಭಕ್ತಿಯಂತಹುದು ಮುನ್ನಿನಂತೆ ಅಂತ ಹೇಳ್ತಾ ಇದ್ದಾರೆ. ಅಳಿಮನದವಂಗೆ ಅಂದ್ರೆ ಕಬ್ಬಿಣದ ಇದು ಕುಂಬಳಕಾಯಿ ಇದ್ದಂಗೆ. ಅವನಿಗೆ ಶಿವದೀಕ್ಷೆಯ ಕೊಟ್ಟಡೆ, ದೀಕ್ಷೆ ಅಂತಕ್ಕಂಥದ್ದು ಈ ಸಂಸ್ಕಾರ. ಅಲ್ಲಿ ಹೇಳಿದ್ರಲ್ಲ ಏನಂತ, ಕಬ್ಬಿಣದ ಕಟ್ಟು ಕೊಟ್ಟಂಗೆ ಅದಕ್ಕೆ ಒಂದು ಒಂದು ರೂಪಕ್ಕೆ ತರಬೇಕು ಅಂತೇಳಿ, ಒಬ್ಬ ಸಾಧನೆಯನ್ನ ಮಾಡ್ಬೇಕು ಅಂತೇಳಿ ಆ ಒಂದು ಕಟ್ಟ ಕೊಟ್ಟಡೆ ಶಿವ ದೀಕ್ಷೆಯನ್ನ ಕೊಟ್ರೆ ಅವನಿಗೆ ಏನಾಗ್ತಾ ಇದೆ, ಭಕ್ತಿ ಎಂತಹುದು. ಅವನು ಮೊದ್ಲೇ ಅಳಿಮನ ಅಂತ ಹೇಳ್ತಾ ಇದ್ರೆ, ಎರಡು ರೀತಿಯ ಮನಸ್ಸಿರುತ್ತೆ, ಅಳಿಮನ ಮತ್ತೆ ಘನಮನ ಅಂತ. ಅಳಿಮನ ಅಂತಂದ್ರೆ ಯಾರ ಮನಸ್ಸು ದೃಢವಾಗಿರೋದಿಲ್ವೋ ಅದು ಅಳಿಮನ ಅಂತ. ಈ ಕ್ಷಣದಲ್ಲಿ ಒಂದು, ಹಿಂದಿನ ಕ್ಷಣದಲ್ಲಿ ಒಂದು, ಮುಂದಿನ ಕ್ಷಣದಲ್ಲಿ ಒಂದು, ಒಂದು ದೃಢ ಚಿತ್ತ ಇಲ್ಲ.
ದೃಢ ಭಾವ ಇಲ್ಲ, ಸದಾ ಕದಡಿದ ನೀರಿನ ತರ ಇರುತ್ತೆ, ತಿಳಿಯಾದಂತ ಮನಸ್ಸಿರೋದಿಲ್ಲ. ಅದು ಒಂದು ರೀತಿಯಾಗಿ ಇಲ್ಲಿ ಅಳಿಮನ ಅಂತ ಹೇಳ್ತಾ ಇದ್ದಾರೆ. ಅಂಥವನಿಗೆ ದೀಕ್ಷೆಯನ್ನ ಕೊಟ್ರೆ ಏನಾಗುತ್ತೆ, ಮೊದ್ಲು ಹೆಂಗಿರ್ತಾನೋ ಹಂಗೆ ಇರ್ತಾನೆ, ಯಾವುದೇ ರೀತಿಯಾದಂಥ ಬದಲಾವಣೆಗಳು ಅವನಲ್ಲಿ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಕೂಡಲ ಸಂಗಯ್ಯ ಮನಹೀನನ ಮೀಸಲ ಕಾಯ್ದಿರಿಸಿದಂತೆ. ಮನಹೀನನ ಅಂತಂದ್ರೆ ಅದೇ ಅಳಿಮನ ಅಂತ ಏನ್ ಹೇಳಿದ್ನಲ್ಲ, ಬರೀ ತಿಂಡಿ ಪೋತ ಇರ್ತಾನೆ ಅಂತ ಇಟ್ಕೊಳ್ಳಿ ಒಬ್ಬ ಹುಡುಗ, ಅವ್ನ್ ತಿಂಡಿ ಪೋತ ಅಂದ್ರೆ ಯಾವಾಗ್ಲೂ ತಿನ್ಬೇಕು ತಿನ್ಬೇಕು ಅಂತಕ್ಕಂಥ ಚಪಲ, ಬಾಯಿ ಚಪಲ ಇರ್ತಕ್ಕಂಥವನು. ಆ ಬಾಯಿ ಚಪಲ ಇರ್ತಕ್ಕಂಥವನಿಗೆ ನೀವು ಯಾವ್ದಾದ್ರು ಒಂದು ದೇವರಿಗೆ ಇದು ಎಡೆ ಇಡ್ಬೇಕು, ಇದನ್ನ ಹೀಗೆ ಕಾಯ್ಕೊಂಡಿರುವಂತ ಅವನ ಹತ್ರ ಬಿಟ್ಟೋದ್ರೆ ಅದನ್ನ ಕಾಯ್ಲಿಕ್ಕೆ ಅವನೇನ್ ಮಾಡ್ತಾನೆ, ದೇವ್ರನ್ನ ನೋಡ್ಕೊಳ್ಳೋಣ ಆಮೇಲೆ ಅಂದ್ಬಿಟ್ಟು ಇವನ್ ತಿಂತಾ ಇರ್ತಾನೆ. ಹಾಗೆ ಇಲ್ಲಿ ಅಳಿಮನ ಇದ್ರೆ ಯಾವ ರೀತಿ ಆಗುತ್ತೆ ಅಂದ್ರೆ ಈ ರೀತಿ ಆಗುತ್ತೆ. ಮೀಸಲ ಕಾಯ್ದಿರ್ಸ್ರೆ ಅವನು ಹೆಂಗ ತಿಂತಾ ಇರ್ತಾನೋ, ಯಾವುದೇ ರೀತಿಯಾದಂತ ಘನಮನ ಇಲ್ಲದೆ ಇದ್ರೆ. ಹಾಗೆ ಇಲ್ಲಿ ಸಾಧಕ ಜೀವಿಯಲ್ಲಿ ಘನಮನ ಇಲ್ಲ ಅಂತಂದ್ರೆ ಯಾವುದೂ ಕೂಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ, ಸಾಧನೆ ಆಗೋದಿಲ್ಲ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶ. ಹಾಗೆ 92ನೇ ವಚನ, ಸಗಣಿಯ ಬೆನಕಂಗೆ ಸಂಪಿಗೆ ಎರಳಲ್ಲಿ ಪೂಜಿಸಿದಡೆ ರಂಜನೆಯ ಹುದಲ್ಲದೆ ಅದರ ಗಂಜಳ ಬಿಡದಣ್ಣ, ಮಣ್ಣ ಪುತ್ತಳೆಯ ಮಾಣದೆ ಜಲದಲ್ಲಿ ತೊಳೆದಡೆ ನಿಚ್ಚ ಕೆಸರಹುದಲ್ಲದೆ ಅದರ ಅಚ್ಚಗ ಬಿಡದಣ್ಣ, ಲೋಕದ ಮಾನವರಿಗೆ ಶಿವದೀಕ್ಷೆಯ ಕೊಟ್ಟಡೆ ಕೆಟ್ಟವನೇಕೆ ಸದ್ಭಕ್ತನು ಅಹನು ಕೂಡಲ ಸಂಗಮ ದೇವ. ಈ ವಚನದಲ್ಲೂ ಕೂಡ ಹಿಂದಿನ ವಚನದ ಒಂದು ಮುಂದುವರಿದ ಭಾಗ ಇದೆ. ಅಂದ್ರೆ ಮನಸ್ಸಿನ ಒಂದು ಅಜ್ಞಾನದ ಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ತಾನು ಎಂಥ ಜ್ಞಾನವನ್ನ ಪಡೆದುಕೊಂಡಿದ್ರೂ ಕೂಡ ಮತ್ತೆ ಹಿಂದಿನ ರೀತಿಯಲ್ಲಿಯೇ ವರ್ತನೆ ಮಾಡ್ತಕ್ಕಂಥದ್ದು. ನಾವು ಶಿವದೀಕ್ಷೆಯನ್ನ, ಲಿಂಗದೀಕ್ಷೆಯನ್ನು ಪಡೆದುಕೊಂಡು ಸಂಸ್ಕಾರವನ್ನ ಪಡೆದುಕೊಂಡ ನಂತರವೂ ಕೂಡ ಮತ್ತೆ ನಮ್ಮ ಹಿಂದಿನ ದುರ್ಬುದ್ಧಿಗಳನ್ನ, ದುರಾಚಾರಗಳನ್ನ, ದುರ್ನಡತೆಗಳನ್ನ, ಆ ಸ್ವಭಾವ ನಮ್ಮಿಂದ ದೂರ ಆಗದೇ ಇದ್ರೆ ಅದರಿಂದ ಯಾವ ಪ್ರಯೋಜನವೂ ಇಲ್ಲ ಅಂತಕ್ಕಂಥದ್ದೇ ಈ ಎಲ್ಲ ವಚನಗಳ ಒಂದು ಭಾವ. ಇಲ್ಲಿ ಹೇಳ್ತಾರೆ, ಸಗಣಿಯ ಬೆನಕಂಗೆ ಸಂಪಿಗೆ ಎರಳಲ್ಲಿ ಪೂಜಿಸಿದಡೆ, ಹಸಿ ಸಗಣಿಯನ್ನ ತೆಗೆದುಕೊಂಡು ಅದರಿಂದ ಗಣಪತಿ ಅಂತೇಳಿ ಮಾಡ್ತಾರೆ, ಆ ಬೆನಕ ಅಂತ ಮಾಡ್ತಾರೆ. ಆ ಬೆನಕನಿಗೆ ಮೇಲೆ ಒಂದು ಗರಿಕೆಯನ್ನ ಸಿಕ್ಸ್ಬಿಟ್ಟು ಮತ್ತೆ ಅದು ಗಣಪತಿ ಅಂತೇಳಿ ಪೂಜೆ ಮಾಡ್ತಾರೆ. ಯಾವ್ದ್ರಿಂದ ಪೂಜೆ ಮಾಡ್ತಾ ಇದಾರೆ ಅಂದ್ರೆ ಇಲ್ಲಿ ಸಂಪಿಗೆಯ ಅರಳಲ್ಲಿ, ಸಂಪಿಗೆಯ ಹೂವಿನಲ್ಲಿ ಪೂಜೆ ಮಾಡಿದ್ರೆ ಹೇಳ್ತಾರೆ, ರಂಜನೆಯ ಹುದಲ್ಲದೆ ಅದರ ಗಂಜಳ ಬಿಡದಣ್ಣ. ನೋಡ್ಲಿಕ್ಕೆ ರಂಜನೆಯಾಗಿ ಕಾಣ್ತಾ ಇದೆ, ಅಲ್ಲಿ ಬರೀ ರಂಜನೆ ಇದೆ, ಆದ್ರೆ ಅಲ್ಲಿ ಅದರ ಗಂಜಳ ಬಿಡದಣ್ಣ. ವಾಸನೆ, ಅದಕ್ಕೇನಾದ್ರು ಸಂಪಿಗೆ ಅರಳಿನ, ಸಂಪಿಗೆ ಹೂವಿನ ವಾಸನೆ ಬರ್ತಾ ಇದೆಯಾ, ಅದರ ಗಂಜಳದ ವಾಸನೆನೇ ತುಂಬಿಕೊಂಡಿದೆ. ಹಾಗೆ ಮಣ್ಣ ಪುತ್ತಳಿಯ ಮಾಣದೆ ಜಲದಲ್ಲಿ ತೊಳೆದಡೆ ನಿಚ್ಚ ಕೆಸರುಹುದಲ್ಲದೆ ಅದರ ಅಚ್ಚಿಗ ಬಿಡದಣ್ಣ. ಒಂದು ಮಣ್ಣಿನ ಮೂರ್ತಿಯನ್ನ ಮಾಡಿ, ಯಾವುದೇ ಮೂರ್ತಿ, ಮನುಷ್ಯನ ಮೂರ್ತಿನ ಯಾವುದೋ ಒಂದು ಮೂರ್ತಿ ಮಾಡಿ, ಮಣ್ಣಿನ ಮೂರ್ತಿಯನ್ನ, ಅದನ್ನ ನಿಚ್ಚ ಪ್ರತಿನಿತ್ಯ ಅದನ್ನ ನೀರಿನಲ್ಲಿ ತೊಳಿತಾ ಇದ್ರೆ ಏನಾಗುತ್ತೆ, ಅದು ಕೆಸರಾಗಿ ಹರಿದು ಹೋಗ್ತಾ ಇರುತ್ತೆ ಹೊರತು ಅದರಲ್ಲಿ ಇನ್ನೇನ ಒಂದು ವ್ಯಕ್ತಿದ ರೂಪನೇ ಅದು ಕಳ್ಕೊಬಿಡುತ್ತೆ. ಅದನ್ನ ಹೇಳ್ತಾ ಇದ್ದಾರೆ, ನಿಚ್ಚ ಕೆಸರುಹುದಲ್ಲದೆ ಅದರ ಅಚ್ಚಗ ಬಿಡದಣ್ಣ, ಲೋಕದ ಮಾನವರಿಗೆ ಶಿವದೀಕ್ಷೆಯ ಕೊಟ್ಟಡೆ ಕೆಟ್ಟವನೇಕೆ ಸದ್ಭಕ್ತನಹನು ಕೂಡಲ ಸಂಗಮ ದೇವ.
ಲೋಕದ ಮಾನವರಿಗೆ ಅಂತಂದ್ರೆ ಹೀಗೆ ಮರೆವಿನಲ್ಲಿ ಮುಳುಗಿರ್ತಕ್ಕಂಥ ಮನುಷ್ಯರಿಗೆ ಶಿವದೀಕ್ಷೆಯ ಕೊಟ್ಟರೆ, ಜ್ಞಾನ ದೀಕ್ಷೆಯನ್ನ, ಲಿಂಗ ಸಂಸ್ಕಾರವನ್ನ ಕೊಟ್ಟರೆ ಅವ್ರು ಹೆಂಗೆ ಸದ್ಭಕ್ತರಾಗ್ತಾರೆ ಅಂತ. ಅಂದ್ರೆ ದೀಕ್ಷೆಯನ್ನ ಪಡೆದುಕೊಳ್ಳುವ ಪೂರ್ವದಲ್ಲಿಯೇ ಸಾಧಕ ಜೀವಿ ಯಾರು ಪಡ್ಕೋಬೇಕು ಅಂತಿದ್ದಾನೆ ಅವನಲ್ಲಿ ದೃಢಚಿತ್ತ ಇರಬೇಕು ಅಂತ. ಆ ದೃಢಚಿತ್ತ ಇಲ್ದಿದ್ರೆ ಪಡ್ಕೊಳಕ್ ಹೋಗ್ಬಾರ್ದು, ಅದರಿಂದ ಏನು ಪ್ರಯೋಜನ ಆಗೋದಿಲ್ಲ, ಯಾವುದೇ ಸಾಧನೆ ಆಗೋದಿಲ್ಲ. ಹಾಗಾಗಿ ಪಡೆಯೋದಕ್ಕೆ ಮುಂಚೆ ನಾವು ಏನಾಗಿರ್ಬೇಕು, ನಮ್ಮ ಮನಸ್ಸು ದೃಢತೆಯಿಂದ ಕೂಡಿ ಘನಮನ ಆಗಿರಬೇಕು ಅಂತಕ್ಕಂಥದ್ದು. ಮುಂದಿನ ವಚನ 94ನೇ ವಚನ. ಕಬ್ಬುನದ ಕೋಡಗವ ಪರುಷ ಮುಟ್ಟಲು ಹೊನ್ನಾದಡೇನೋ ಮತ್ತೇನಾದಡೇನೋ ತನ್ನ ಮುನ್ನಿನ ರೂಹ ಬಿಡದನ್ನಕ್ಕ ಕೂಡಲ ಸಂಗಮ ದೇವ ನಿಮ್ಮ ನಂಬಿಯೂ ನಂಬದ ಡಂಬಕರುಗಳಯ್ಯ ಅಂತ ಹೇಳ್ತಾ ಇದ್ದಾರೆ. ಕಬ್ಬಿಣದ ಕೋಡಗವ ಪರುಷ ಮುಟ್ಟಲು, ಇದು ಒಂದು ಕಾಲ್ಪನಿಕ ಉದಾಹರಣೆಯನ್ನು ತಗೊಳ್ತಾ ಇದ್ದಾರೆ. ಹಿಂದಿನ ಬಂದಂತ ಒಂದು ಕಲ್ಪನೆ, ಪರುಷ ಅಂತಕ್ಕಂಥದ್ದು ಒಂದು ವಸ್ತು ಇದೆ, ಆ ವಸ್ತು ಈಗೇನು ಅವಲೋಹವನ್ನ ಅಂದ್ರೆ ಕಬ್ಬಿಣವನ್ನ ಮುಟ್ಟಿದಾಗ ಅದು ಬಂಗಾರ ಆಗ್ತಾ ಇದೆ ಅಂತಕ್ಕಂಥ ಹಿಂದಿನಿಂದ ಬಂದಿರತಕ್ಕಂಥ ಆ ಕಲ್ಪನೆಯನ್ನ ಬಸವಣ್ಣನವರು ಇಲ್ಲಿ ಉಪಯೋಗಿಸ್ಕೊಳ್ತಾ ಇದ್ದಾರೆ. ನೋಡ್ರಪ್ಪ, ಈ ರೀತಿ ಇದೆಯಲ್ಲ, ಕಬ್ಬಿಣದ ಕೋತಿಯನ್ನ, ಇಲ್ಲಿ ಕೋಡಗ ಅಂದ್ರೆ ಕೋತಿ, ಕಬ್ಬಿಣದಿಂದ ಮಾಡಿರ್ತಕ್ಕಂಥ ಕೋತಿಯನ್ನ ಪರುಷ ಮುಟ್ಟಿದ್ರೆ ಹೊನ್ನಾಯ್ತು ನಿಜ. ಆದ್ರೆ ಇಲ್ಲಿ ಏನ್ ಹೇಳ್ತಾರೆ, ಅದು ಹೊನ್ನಾದ್ರೇನು ಮತ್ತೇನಾದ್ರೆ ಏನಾಗ್ಬೇಕಾಗಿದೆ? ಯಾಕೆಂದ್ರೆ ತನ್ನ ಮುನ್ನಿನ ರೂಹ ಬಿಡದನ್ನಕ್ಕ, ಆ ಕಪಿ ಬುದ್ಧಿ ಅಥವಾ ಕಪಿ ಮನಸ್ಸಿನ ಸಾರಿ, ಆ ಕಪಿಯ ರೂಪ ಇದೆಯಲ್ಲ ಅದೇನ್ ಹೋಗ್ಲಿಲ್ಲ, ಅದು ಬಂಗಾರ ಆಗಿರ್ಬೋದು, ಅದ್ರ ರೂಪ ಯಾವ್ದಿದೆ, ಆ ಕೋತಿ ರೂಪನೇ ಇದೆ. ಹಾಗಾಗಿ ಹೇಳ್ತಾರೆ ಮುನ್ನಿನ ರೂಹ ಬಿಡದನ್ನಕ್ಕ. ಹಾಗೆ ಇಲ್ಲಿ ನಿಮ್ಮ ನಂಬಿಯೂ ನಂಬದ ಡಂಬಕರಗಳಿಗೆ ದೀಕ್ಷೆಯನ್ನ ಪಡ್ಕೊಳ್ತಾ ಇದ್ದೀವಿ, ಜ್ಞಾನವನ್ನ ಪಡ್ಕೊಳ್ತಾ ಇದ್ದೀವಿ, ಸಂಸ್ಕಾರವನ್ನ ಪಡ್ಕೊಳ್ತಾ ಇದ್ದೀವಿ, ನನ್ನ ಮುಂದಿನ ರೂಹು ಮಾತ್ರ ಹೋಗಿಲ್ಲ. ನನ್ನ ಮುಂದಿನ ಅಜ್ಞಾನ, ಹಿಂದೆ ದೀಕ್ಷಾ ಪೂರ್ವದಲ್ಲಿ ಏನು ಜ್ಞಾನವ ಸಂಸ್ಕಾರವನ್ನ ಪಡೆಯೋದಕ್ಕೂ ಪೂರ್ವದಲ್ಲಿ ನನ್ನಲ್ಲಿ ಏನಿತ್ತು ಅಜ್ಞಾನಗಳು, ಆ ಭ್ರಮೆಗಳು ಯಾವುದೂ ಕೂಡ ನನ್ನ ಮುಂದಿನ ಒಂದು ಪುನರ್ಜನ್ಮನಾದ ಮೇಲೆ, ಪುನರ್ಜಾತನಾದ ಮೇಲೆ ಆ ಸಂಸ್ಕಾರಗಳು ವಾಸನೆ ಹೋಗ್ಲಿಲ್ಲ ಅಂದ್ರೆ, ಇನ್ನು ಅದಕ್ಕೆ ನಾನು ಅಂಟ್ಕೊಂಡು ಕೂತಿದ್ದೀನಿ ಅಂತಂದ್ರೆ ಏನಾದರೇನು, ಅದರಿಂದ ಏನ್ ಪ್ರಯೋಜನ? ಅದು ಕಬ್ಬಿಣದ ಕೋಡಗವನ್ನ ಪರುಷ ಮುಟ್ಟಿದ್ರೆ ಹೇಗೆ ಅದು ಕೋಡಗದ ರೂಪದಲ್ಲೇ ಇರುತ್ತೋ ಹಾಗೆ ಈ ಸಾಧಕ ಜೀವಿ ತಾನು ತನ್ನ ಮುಂದಿನ ಅವಸ್ಥೆಯಲ್ಲೇ ಇರ್ತಾನೆ, ಯಾವ ಸಾಧನೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. 95ನೇ ವಚನ. ತನುವಿನಲೊಂದಿಟ್ಟು ಮನದಲ್ಲಿ ಎರಡಿಟ್ಟಡೆ ಬಲ್ಲನಯ್ಯ ಬಲ್ಲನೊಲ್ಲನಯ್ಯ ಲಿಂಗವು ಬಲ್ಲನೊಲ್ಲನಯ್ಯ ಪರಚಿಂತೆಯನೊಲ್ಲ ನೊಲ್ಲ ಕೂಡಲ ಸಂಗಮ ದೇವ. ತನುವಿನಲೊಂದಿಟ್ಟು ಮನದಲ್ಲಿ ಎರಡಿಟ್ಟಡೆ ಅಂತಂದ್ರೆ ದೇಹದಲ್ಲಿ, ಈ ಸ್ಥೂಲ ತನುವಿನಲ್ಲಿ ಹೊರಗಿನ ದೇಹದಲ್ಲಿ ಮಾಡ್ತಕ್ಕಂಥ ಕ್ರಿಯೆಗಳೇ ಒಂದು, ಆಚಾರಗಳೇ ಒಂದು, ಮನಸ್ಸಿನಲ್ಲಿ ಇರ್ತಕ್ಕಂಥ ವಿಚಾರಗಳು ಮತ್ತೊಂದು. ಹಾಗಾಗಿ ಎರಡಕ್ಕೂ ಕೂಡ ತಾಳೆ ಇಲ್ಲ, ತಾಳ ಮೇಳ ಎರಡು ಇಲ್ಲ. ಮನಸ್ಸು ಒಂದ್ ಹೇಳುತ್ತೆ, ದೇಹ ಒಂದು ಕೆಲಸ ಮಾಡ್ತಾ ಇರುತ್ತೆ. ಒಳಗೆ ಇರ್ತಕ್ಕಂಥ ಜ್ಞಾನ ಒಂದು, ಹೊರಗೆ ಬರ್ತಾ ಇರ್ತಕ್ಕಂಥ ಕ್ರಿಯೆ ಇನ್ನೊಂದು, ಆಚರಿಸ್ತಕ್ಕಂಥ ಕ್ರಿಯೆ ಇನ್ನೊಂದು. ಅದನ್ನ ಹೇಳ್ತಾ ಇದ್ದಾರೆ.
ಬಲ್ಲನು ಒಲ್ಲನಯ್ಯ ಅಂತ ಹೇಳ್ತಾರೆ. ಅಂದ್ರೆ ನೀನ್ ಏನೇ ಮಾಡಿದ್ರು ಕೂಡ ನಿನ್ನ ಅಂತರಂಗಕ್ಕೆ ಗೊತ್ತಿರುತ್ತೆ ನಾನು ಮಾಡ್ತಿರ್ತಕ್ಕಂಥದ್ದು ಸರಿನೋ ತಪ್ಪು ಅಂತೇಳಿ. ಅದಕ್ಕಿಂತ ಮುಂಚೆ ಮನವರಿಯದ ಕಳ್ಳತನವಿಲ್ಲವಲ್ಲ ಅಂತೇಳಿ ಷಣ್ಮುಖ ಶಿವಯೋಗಿಗಳು ತಮ್ಮ ಒಂದು ವಚನದಲ್ಲಿ ಹೇಳ್ತಾರೆ. ಹಾಗಾಗಿ ಮನಸ್ಸಿಗೆ ತಾನು ಮಾಡ್ತಕ್ಕಂಥ ಎಲ್ಲ ಕಳ್ಳತನಗಳು ಗೊತ್ತಿರುತ್ತೆ, ಬೇರೆ ಯಾರಿಗೆ ಗೊತ್ತಿಲ್ಲದಿದ್ರು ಕೂಡ. ಹಾಗಾಗಿ ಯಾವಾಗ ಮನಸ್ಸಿಗೆ ತನ್ನ ಕಳ್ಳತನ ಗೊತ್ತಿರುತ್ತೆ, ಆಗ ನಾವು ಆ ಶಿವ ಸ್ವರ ಏನು ಈ ಇದು ಪಥ ಅಂತ ಏನ್ ಕರಿತೀವಿ, ಲಿಂಗಪಥ, ಆ ಲಿಂಗಪಥದಲ್ಲಿ ನಡಿಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಅಂದ್ರೆ ಅರಿವು ಒಂದರ ತರ ಇರುತ್ತೆ, ನಮ್ಮ ಕ್ರಿಯೆ ಇನ್ನೊಂದು ತರ ಇರುತ್ತೆ. ಆಗ ಅದಕ್ಕೆ ಲಿಂಗವು ಬಲ್ಲನು ಒಲ್ಲನಯ್ಯ ಪರಚಿಂತೆಯನೊಲ್ಲನೊಲ್ಲ ಕೂಡಲ ಸಂಗಮ ದೇವ. ಪರಚಿಂತೆಯನೊಲ್ಲನೊಲ್ಲ ಅಂತಂದ್ರೆ ಬರೀ ಬೇರೆಯವರ ಅವಗುಣಗಳನ್ನ ಎತ್ತಿ ಆಡ್ತಕ್ಕಂಥದ್ದು. ನನ್ನ ಅವಗುಣಗಳು ಸಾವಿರ ಇದ್ರೂ ಕೂಡ ಬೇರೆಯವರ ಅವಗುಣಗಳನ್ನೇ ನಾವು ಎತ್ತಿ ಆಡ್ಕೊಂಡು ನಾನು ಮಾತ್ರ ಹಾಗೇ ಇರ್ತಕ್ಕಂಥದ್ದು. ಇವೆಲ್ಲ ತಾಮಸ ಗುಣಗಳು, ಬೇರೆಯವರ ಚಿಂತೆಯನ್ನ ಮಾಡ್ತಕ್ಕಂಥದ್ದು. ಚಿಂತೆ ಅಂತಂದ್ರೆ ಬೇರೆಯವ್ರ ಚಿಂತೆ ಮಾಡಬಾರ್ದು ಅಂತಲ್ಲ ಅದರ ಅರ್ಥ. ಬೇರೆಯವರ ಒಳ್ಳೆಯದನ್ನ ಮಾಡ್ಲಿಕ್ಕೆ ಅವಕಾಶ ಇದೆ, ಆದ್ರೆ ಬೇರೆಯವರ ಕೆಟ್ಟ ಗುಣಗಳನ್ನೇ ನಾವು ಎತ್ತಿ ಎಣಿಸ್ತಾ ಇದ್ರೆ ಸದಾಕಾಲ ಅದು ನಮ್ಮ ಅವಗುಣವೇ ಆಗಿರುತ್ತೆ. ಹಾಗಾಗಿ ಬೇರೆಯವರ ಅವಗುಣಗಳನ್ನ ನಾವು ತೆಗೆದುಕೊಳ್ಳದೆ ನಮಗೆ ಏನ್ ಬೇಕೋ, ನಮ್ಮ ಸಾಧನೆಗೆ ಏನ್ ಬೇಕೋ ಆ ವಿಚಾರಗಳನ್ನ, ಅಥವಾ ಸಮಾಜಕ್ಕೆ ಏನು ಒಳ್ಳೆ ಕಾರ್ಯಗಳನ್ನ ಕ್ರಿಯೆಗಳನ್ನ ಮಾಡ್ಲಿಕ್ಕೆ ಸಾಧ್ಯತೆ ಅದನ್ನ ನಾವು ಮಾಡ್ಕೊಂಡು ಹೋಗ್ಬೇಕೇ ಹೊರತು ಬೇರೆಯವ್ರ ಚಿಂತೆ ಮಾಡಬಾರ್ದು ಅಂತ ಹೇಳಿದಾರಲ್ಲ ಅಂತ ಆ ಭಾವದಲ್ಲಿ ತೆಗೆದುಕೊಳ್ಬಾರ್ದು ಇದನ್ನ. ಬೇರೆಯವರ ಚಿಂತೆ ಅಂತಂದ್ರೆ ಏನು ಅಂದ್ರೆ ಬೇರೆಯವರ ಗುಣಗಳನ್ನ ಹಾಡ್ತಕ್ಕಂಥದ್ದು, ಕೆಟ್ಟದಾಗಿರ್ತಕ್ಕಂಥದ್ದನ್ನೇ ಎತ್ತಿ ಎತ್ತಿ ಎಣಿಸ್ತಕ್ಕಂಥದ್ದು, ಇವುಗಳನ್ನ ನಾವು ಮಾಡಬಾರದು. ಇವೆಲ್ಲವೂ ಕೂಡ ನಮ್ಮ ಮನಸ್ಸಿನ ತಾಮಸ ಗುಣವನ್ನ ಪ್ರತಿನಿಧಿಸ್ತಾ ಇದ್ದಾವೆ. ಹಾಗಾಗಿ ಒಮ್ಮೆ ಶಿವದೀಕ್ಷೆಯಾದ ಬಳಿಕ ಅಥವಾ ಲಿಂಗ ದೀಕ್ಷೆಯಾದ ಬಳಿಕ ನಾವುಗಳು ಇವುಗಳಿಂದ ಒಂದು ನಿರ್ಮುಕ್ತರಾಗಿ ನಾವು ಒಂದು ಲಿಂಗ ಪಥದಲ್ಲಿ ಹೆಜ್ಜೆಯನ್ನ ಹಾಕಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಈ ವಚನಗಳ ಒಂದು ಸಾರಾಂಶ ಅಂತ ನಾನು ಅಂದ್ಕೊಂಡಿದ್ದೀನಿ. ತಮ್ಮ ಅನಿಸಿಕೆ, ಅಭಿಪ್ರಾಯ ಮತ್ತೆ ಅನುಭವದ ಚಿಂತನೆಗಳನ್ನ ಇಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ಒಂದು ವಿಸ್ತೃತ ಚಿಂತನೆಗೆ ಅವಕಾಶವನ್ನ ಕಲ್ಪಿಸಬಹುದು ಅಂತ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ, ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಧನ್ಯವಾದಗಳನ್ನು ತಿಳಿಸ್ತೇನೆ. ಶರಣು ಶರಣಾರ್ಥಿ.